ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಸೊ ಇತ್ತೀಚಿನ ವರ್ಷಗಳಲ್ಲಿ ಬಹಳಷ್ಟು ಮಕ್ಕಳು ವಿದೇಶದಲ್ಲಿ ವಿದ್ಯಾಭ್ಯಾಸ ಪಡೆಯೋದಕ್ಕೆ ಇಷ್ಟಪಡ್ತಾರೆ. ಯಾಕದು? ಸೊ ಒಂದು ಅಂದಾಜಿನ ಪ್ರಕಾರ, ಅಂಕಿಅಂಶಗಳ ಪ್ರಕಾರ, ಸೊ ವಿದೇಶಗಳಲ್ಲಿ ಅಧ್ಯಯನ ಮಾಡುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ ಏನಿದೆ ಅದು ಒಂದು ದಶಾಂಶ ಮೂರು ಮೂರು ಮಿಲಿಯನ್ ವಿದ್ಯಾರ್ಥಿಗಳು. ಅಷ್ಟೊಂದು ಜನ ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಓದ್ತಾರೆ. ಯಾಕೆ? ಭಾರತ ನಮ್ಮದು ಸನಾತನ ದೇಶ ಅಲ್ವಾ? ನಮ್ಮಲ್ಲಿ ಅತ್ಯುತ್ತಮವಾದ ಗುರುಕುಲ ಪದ್ಧತಿ ಇಲ್ವಾ? ಯಾಕೆ ಅದಕ್ಕೆ ರಿಕಗ್ನಿಷನ್ ಇಲ್ಲ? ಯಾಕೆ? ಅದಕ್ಕೆ ಒಂದು ಕಾರಣವನ್ನು ಕೊಡ್ತೀನಿ. ಇದು ಅಂಕಿಅಂಶಗಳನ್ನ ಇಟ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಏನದು ಅಂಕಿಅಂಶ? ಸೊ ಇತ್ತೀಚೆಗೆ ತಾನೇ ವಿಶ್ವದ ಪ್ರಮುಖ ಅತ್ಯುನ್ನತ ನೂರು ವಿಶ್ವವಿದ್ಯಾಲಯಗಳ ಒಂದು ಪಟ್ಟಿ ಹೊರಗಡೆ ಬಂದಿದೆ. ಪ್ರತಿಷ್ಠಿತ ಸಂಸ್ಥೆಯೊಂದು ಈ ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಆದರೆ ಈ ಪಟ್ಟಿಯಲ್ಲಿ ಭಾರತದ ಯಾವುದೇ ವಿಶ್ವವಿದ್ಯಾಲಯದ ಹೆಸರಿಲ್ಲ. ವರ್ಷದಿಂದ ವರ್ಷಕ್ಕೆ ಭಾರತದಲ್ಲಿ ಉನ್ನತ ಶಿಕ್ಷಣದ ಮಟ್ಟ ಏನಿದೆ ಆ ಮಟ್ಟ ಕುಸಿತಾ ಇದೆ ಅನ್ನೋದನ್ನು ಈ ಅಂಕಿಅಂಶ ತೋರಿಸ್ಕೊಡುತ್ತೆ. It is coming down. ಮಟ್ಟ ಕುಸಿತಾ ಇದೆ, ಶಿಕ್ಷಣದ ಮಟ್ಟ ಕುಸಿತಾ ಇದೆ. ಆದ್ದರಿಂದ ಭಾರತದ ಹೊರಗಡೆ ಭಾರತದಲ್ಲಿ ಪಡೆದಂತಹ ಪದವಿಗೆ ಯಾವ ಮಟ್ಟದ ಗೌರವ ಇರಬೇಕಿತ್ತೋ ಆ ಮಟ್ಟದ ಗೌರವ ಇಲ್ಲ, because of ಶೈಕ್ಷಣಿಕ ಮಟ್ಟದಿಂದ. ಇದೊಂದು ಅಪಾಯದ ಗಂಟೆ ಅಂತಲೇ ನಾನು ನಂಬಿದ್ದೇನೆ. ನಾವು ನಮ್ಮ ಶಿಕ್ಷಣ ಮಟ್ಟವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡುವುದಕ್ಕೆ ಬದಲಾಗಿ ನಾವು we are going back. ಬಹುತೇಕ ವಿಶ್ವವಿದ್ಯಾಲಯಗಳಲ್ಲಿ ಬೋಧನೆ ಮಾಡುವ ಪ್ರೊಫೆಸರ್ಗಳು ಎಲ್ಲ ಏನಿದ್ದಾರೆ ಅಂದರೆ ಅವರು ಮೂಢನಂಬಿಕೆಯ ಭಕ್ತರಾಗಿದ್ದಾರೆ. ಅವರು ವೈಜ್ಞಾನಿಕ ಮನೋಭಾವನೆಯ ಬೋಧನೆಯನ್ನೇ ಮಾಡಲ್ಲ. ಗ್ರಹಣ ನೋಡ್ಕೊಂಡು ಓ ಗ್ರಹಣ, ಗುಳಿಕಾಲ, ರಾಹುಕಾಲ, ಈ ಈ ಕಾಲಕ್ಕೆ ರಿಟರ್ನ್ ಹೋಗ್ತಿದ್ದಾರೆ. ಸೊ ಅದೊಂದು ವಿಸಿದ ಅಪಾಯಕಾರಿಯಾದ್ದು ಮಕ್ಕಳ ವಿದ್ಯಾಭ್ಯಾಸದಿಂದ ಮಾತ್ರ ಅಲ್ಲ, ಒಟ್ಟಾರೆಯಾಗಿ ಭವಿಷ್ಯದ ದೃಷ್ಟಿಯಿಂದ. ಒಂದು ಆತಂಕಕಾರಿ ವರದಿ ಒಂದು ಬಂದಿದೆ, ಅದನ್ನೇ ಇಟ್ಟುಕೊಂಡು ನಾನು ಇವತ್ತು ಮಾತನಾಡ್ತಾ ಇದ್ದೀನಿ. ಅದೇನು ಅಂದರೆ, ಆಸ್ಟ್ರೇಲಿಯಾ ಭಾರತದ ಆರು ರಾಜ್ಯಗಳ ವಿದ್ಯಾರ್ಥಿಗಳಿಗೆ ವೀಸಾ ನಿರಾಕರಿಸಿದೆ.
ಭಾರತ ಭಾರತದ ಆರು ರಾಜ್ಯಗಳು, ಸಿಕ್ಸ್ ಸ್ಟೇಟ್ಸ್, ಅಲ್ಲಿಂದ ಬರುವ ವಿದ್ಯಾರ್ಥಿಗಳಿಗೆ ಆಸ್ಟ್ರೇಲಿಯಾದ ವಿಶ್ವವಿದ್ಯಾಲಯಗಳಲ್ಲಿ ಪ್ರವೇಶವನ್ನು ನಿರಾಕರಿಸಲಾಗ್ತಾ ಇದೆ, ನಿಷೇಧಿಸಲಾಗಿದೆ, ಬ್ಯಾಂಡ್ ಟು ಇಶ್ಯೂ ವೀಸಾಸ್. ಈ ಆರು ರಾಜ್ಯಗಳು ಯಾವುವು ಅನ್ನೋದನ್ನು ಹೇಳ್ತೀನಿ, ಅದು ಕುತೂಹಲಕರವಾದ, ಯಾಕೆ ಅನ್ನೋದನ್ನು ಹೇಳ್ತೀನಿ, ಅದು ಇಂಟ್ರೆಸ್ಟಿಂಗ್. ಸೊ ಎಲ್ಲೆಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅನ್ನೋದನ್ನು ನಾನು ಹೇಳ್ತೀನಿ. ಸೊ ವಿಶ್ವದ ಈ ಭಾರತದ ವಿದ್ಯಾರ್ಥಿಗಳಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳು ಅಧ್ಯಯನ ಮಾಡುವುದು ಕೆನಡಾದಲ್ಲಿ. ಕಳೆದ ವರ್ಷದ ಅಂಕಿಅಂಶದ ಪ್ರಕಾರ ನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ವಿದ್ಯಾರ್ಥಿಗಳು ಕೆನಡಾದಲ್ಲಿ ಓದ್ತಾ ಇದ್ರು. ಆದರೆ ಭಾರತ ಮತ್ತು ಕೆನಡಾ ಸಂಬಂಧ ಕೆಟ್ಟ ಮೇಲೆ, ಅದು ಕೆಡದ ಕಾರಣ ಬೇರೆ ಬೇರೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಈಗ ಕೆನಡಾದಲ್ಲೂ ಕೂಡ ಭಾರತೀಯ ವಿದ್ಯಾರ್ಥಿಗಳಿಗೆ ಮೊದಲ ರೀತಿ ವೀಸಾ ಸಿಗ್ತಾ ಇಲ್ಲ. That is the first thing. Second, America. ಅಮೇರಿಕಾದಲ್ಲಿ ಒಟ್ಟು ಮೂರು ಲಕ್ಷ ಮೂವತ್ತೇಳು ಸಾವಿರದ ಆರುನೂರ ಮೂವತ್ತು ವಿದ್ಯಾರ್ಥಿಗಳು ಅಮೇರಿಕಾದಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ, ಅದರಲ್ಲಿ ಉನ್ನತ ವ್ಯಾಸಂಗ ಎಲ್ಲ ಸೇರಿದಂತೆ. ಸೊ ಈಗ ಟ್ರಂಪ್ ಬಂದ ಮೇಲೆ ಅವರು ಈ ವಿದ್ಯಾರ್ಥಿಗಳಿಗೆ ನೀಡುವ ವೀಸಾದಲ್ಲೂ ಕೂಡ ಕೆಲವೊಂದು ಕಠಿಣವಾದ ನಿರ್ಬಂಧವನ್ನು ವಿಧಿಸ್ತಾ ಇರೋದರಿಂದ ಇವಾಗ ಎಷ್ಟು ಜನ ಹೋಗ್ತಾರೆ ಅಂತ ಹೇಳೋದಕ್ಕೆ ಆಗಲ್ಲ ಅಂತ. ಸೊ ಈಗಿರುವ ಅಂಕಿಅಂಶಗಳ ಪ್ರಕಾರ ಆಸ್ಟ್ರೇಲಿಯಾದಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂದು. ಆಸ್ಟ್ರೇಲಿಯಾದಲ್ಲಿ ಎಷ್ಟು ಹೇಳಿ? ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಮುನ್ನೂರ ತೊಂಬತ್ತೊಂದು. ಒಟ್ಟು ವಿಶ್ವದ ಎಂಬತ್ತೈದು ರಾಷ್ಟ್ರಗಳಲ್ಲಿ ಭಾರತದ ವಿದ್ಯಾರ್ಥಿಗಳು ಓದ್ತಿದ್ದಾರೆ, ಏಯ್ಟಿ ಫೈವ್ ಕಂಟ್ರೀಸ್. ಸೊ ಯಾಕೆ ಅಂದರೆ ಒಂದು, ಅವರಲ್ಲಿ ಹೋಗ್ಬಿಟ್ಟು ಓದಿ ಅಲ್ಲೇ ಕೆಲಸವನ್ನು ಪಡೆದು ತಮ್ಮ ಬದುಕನ್ನು ಅವ್ರು ಕಟ್ಕೋತಾರೆ, ಮತ್ತು ಭಾರತಕ್ಕೆ ಯಾವತ್ತೂ ರಜಾದಲ್ಲಿ ಬರ್ತಾರೆ. ಅದು ಭಾಳ ಇಂಟ್ರೆಸ್ಟಿಂಗ್. ಅದು ಭಾರತದಲ್ಲಿ ರಜಾದಲ್ಲಿ ಬರೋದು ಆರಾಮ. ಇದು ಆರಾಮಾಗಿ ಬ ಭಾರತಕ್ಕೆ ಬಂದು ನಾಲ್ಕೈದು ದೇವಸ್ಥಾನಕ್ಕೆ ಓದಿ ನಾಲ್ಕೈದು ಗಂಟೆ ಹೊಡೆದ್ಬಿಟ್ಟು ಪ್ರಸಾದ ತಗೊಂಡು ವಾಪಸ್ ಹೋಗ್ಬಿಡ್ತಾರೆ, ಅವ್ರು ಬದುಕು ಕಟ್ಕೋತಾರೆ. ಇಲ್ಲಿ ಇರುವವರ ಸಮಸ್ಯೆ ಏನಿದೆ ಅವ್ರಿಗೆ ಗೊತ್ತು. ಆದ್ದರಿಂದ ವಿದೇಶಗಳಲ್ಲಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವವರ ಸಂಖ್ಯೆ ಏನಿದೆ ಆ ಸಂಖ್ಯೆ ಹೆಚ್ಚುತ್ತಾ ಇದೆ. ನಾವು ನಮ್ಮದು ಸನಾತನ ಧರ್ಮ, ಪುರಾತನ ಸಂಸ್ಕೃತಿ, ನಮ್ಮ ನಾಗರಿಕತೆ ಇದೆಲ್ಲ ಬಂಬಡ ಬಜಾಯಿಸಿದ್ರು ಕೂಡ ವಿದ್ಯಾರ್ಥಿಗಳು ಯಾಕೆ ಹೋಗೋದಿಲ್ಲಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ಇಸಿ ಕಳೆದ ಹತ್ತು ವರ್ಷಗಳಲ್ಲಿ ಮೋದಿಯವರು ಪ್ರಧಾನಿಯಾಗಿದ್ದಾರೆ. ಮೋದಿಯವರು ವಿಶ್ವಗುರು ಅಂತ ನಂಬಿದ್ದೀವಿ. ಮೋದಿಯವರು ಕಂಡುಬಿಟ್ಟು ವಿಶ್ವ ಎಲ್ಲ ತಲೆಬಾಗ್ತಾ ಇದೆ ಅಂತ ಅಂದ್ಕೋತಿದ್ದೀವಿ. ಬಟ್ what happen? ಯಾಕೆ ಪ್ರತಿ ವರ್ಷ ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಓದುವುದಕ್ಕೆ, ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಯಾಕೆ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ? ಹಾಗೆ ಹೋದವರು ಅಲ್ಲೇ ಕೆಲಸ ಪಡೆದುಕೊಳ್ಳೋ ಪಡೆದುಕೊಂಡು ಯತ್ನ ಮಾಡಿ ಅಲ್ಲೇ ಯಾಕೆ ಸೆಟ್ಲ್ ಆಗ್ತಿದ್ದಾರೆ? ಯಾರು ಭಾರತ, ಯಾಕೆ ಅವ್ರಿಗೆ ಭಾರತ ಬೇಕಾಗಿಲ್ಲ? ಯಾಕೆ ಅವರಿಗೆ ಮೋದಿಯವರ ಭಾರತ ಬೇಕಾಗಿಲ್ಲ? ಯಾಕೆ ಅವರಿಗೆ ಅಮಿತ್ ಶಾ ಅವರ ಭಾರತ ಬೇಕಾಗಿಲ್ಲ? ಯಾಕೆ ಮೋಹನ್ ಭಾಗವತ್ ಅವರ ಭಾರತ ಬೇಕಾಗಿಲ್ಲ? ಯಾಕೆ ದತ್ತಾತ್ರೇಯ ಹೊಸಬಾಳೆ ಅವರ ಭಾರತ ಬೇಕಾಗಿಲ್ಲ? ಯಾಕೆ ಭಾರತೀಯ ವಿದ್ಯ ವಿದ್ಯಾರ್ಥಿಗಳಿಗೆ ಹೆಂಗೆ ಪುಂಗ್ಲಿ ಗಿಂಗ್ಲಿ ಅವರ ಭಾರತ ಯಾಕೆ ಬೇಕಾಗಿಲ್ಲ? ವೈ ಪೀಪಲ್ ವಿದ್ಯಾರ್ಥಿಗಳು ಹೋಗ್ತಾರೆ? ಈ ಪ್ರಶ್ನೆಗೆ ಉತ್ತರ ಬೇಕಲ್ವಾ? ಹೋಗ್ತಾ ಇದ್ದಾರೆ. ಸೊ ಈಗ ನಾನು ಹೇಳೋದಕ್ಕೆ ಹೊರಟಿದ್ದು ಅದೇ, ಆಸ್ಟ್ರೇಲಿಯಾ ಭಾರತದ ಆರು ರಾಜ್ಯಗಳ ವಿದ್ಯಾರ್ಥಿಗಳ ವೀಸಾವನ್ನು ನಿಷೇಧಿಸಿದೆ, ಅವರಿಗೆ ಕೊಡಲ್ಲ. ಈ ಆರು ರಾಜ್ಯಗಳ ವಿದ್ಯಾರ್ಥಿಗಳು ಆಸ್ಟ್ರೇಲಿಯಾಕ್ಕೆ ಬರುವಂತಿಲ್ಲ. We don't want them. ಇದನ್ನು ಭಾರತಕ್ಕೆ ಅವಮಾನ ಅಂತ ಬೇಕಾದ್ರೆ ತಗೊಳ್ಳಿ, ಮೋದಿ ಸರ್ಕಾರಕ್ಕೆ ಅವಮಾನ ಅಂತ ತಗೊಳ್ಳಿ, ಆ ಆರು ರಾಜ್ಯಗಳಲ್ಲಿ ಅಧಿಕಾರ ನಡೆಸ್ತಾ ಇರುವ ಪಕ್ಷಕ್ಕೆ ಅವಮಾನ ಅಂತ ತಗೊಳ್ಳಿ, ಆಗೋಗಿದೆ. ಯಾರು ಆರು ರಾಜ್ಯಗಳು? ಸೊ ಈ ಆರು ರಾಜ್ಯಗಳು ಯಾವುದು ಅಂದರೆ, ಒಂದು ಪಂಜಾಬ್, ಪಂಜಾಬ್ ಸೆಕೆಂಡ್ ಇದು ಹರಿಯಾಣ, ಥರ್ಡ್ ಇದು ಉತ್ತರ ಪ್ರದೇಶ, ಫೋರ್ತ್ ಇದು ರಾಜಸ್ಥಾನ, ಫಿಫ್ತ್ ಇದು ಗುಜರಾತ್. ಭಾರತದ ಗುಜರಾತ್ ಮಾಡೆಲ್ ಅಂತ ಮಾಡ್ತಿದೀವಲ್ಲ, ಗುಜರಾತ್ನ ವಿದ್ಯಾರ್ಥಿಗಳು ಆಸ್ಟ್ರೇಲಿಯಾಕ್ಕೆ ನೀವು ಬರೋದು ಬೇಡ, ನಿಮಗೆ ವೀಸಾ ಇಲ್ಲ ಅಂತ. ಇನ್ನೊಂದು ಜಮ್ಮು ಮತ್ತು ಕಾಶ್ಮೀರ. ಯಾಕೆ ಕಾರಣ ಯಾಕೆ ಕೊಟ್ಟಿದೆ ಅಂತ, ಕಾರಣ ಕೊಟ್ಟಿರುವುದು ಎರಡು ಹೇಳ್ತಿದ್ದಾರೆ ಅವರು, ಸ್ಟೂಡೆಂಟ್ ವೀಸಾ ಫ್ರಾಡ್ ಅಂತ. ಸ್ಟೂಡೆಂಟ್ ವೀಸಾ ಫ್ರಾಡ್ ಆಗ್ತಾ ಇರುವುದರಿಂದ ಅತಿ ಹೆಚ್ಚು ಈ ರಾಜ್ಯಗಳಲ್ಲಿ ವಿದ್ಯಾರ್ಥಿಗಳೇನಿದ್ದಾರೆ ಅವರ ವೀಸಾ ಕೊಟ್ಟರೆ ಫ್ರಾಡ್ ಆಗ್ತಿದೆ. ಆ ಕಾರಣಕ್ಕಾಗಿ ಈ ಆರು ರಾಜ್ಯಗಳ ವಿದ್ಯಾರ್ಥಿಗಳಿಗೆ ನಮ್ಮಲ್ಲಿ ಪ್ರವೇ ನಮ್ಮ ದೇಶಕ್ಕೆ ಬಂದು ವಿದ್ಯಾಭ್ಯಾಸ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಿದ್ರೆ ಫ್ರಾಡ್ ಅಂದರೆ ಏನು ಮಾಡ್ತಿದ್ದಾರೆ ಈ ಆರು ರಾಜ್ಯದ ಜನ? ಏನು ಮಾಡ್ತಾರೆ? ಒಂದು, ಸ್ಟೂಡೆಂಟ್ ವೀಸಾದ ಮೂಲಕ ಅವರು ಅದೇ ಆಸ್ಟ್ರೇಲಿಯಾಕ್ಕೆ ಹೋಗಿ, ಸೊ ಅಲ್ಲಿ ಹೋಗಬೇಕಾದ್ರೆ ಒಂದು ಅವರ ಶೈಕ್ಷಣಿಕ ಹಿನ್ನೆಲೆಗೆ ಸಂಬಂಧಪಟ್ಟಂಥ ಫ್ರಾಡ್ಗಳು, ಸುಳ್ಳು ಸರ್ಟಿಫಿಕೇಟ್ಗಳು, ಇನ್ನೊಂದು ಮತ್ತೊಂದು ತಗೊಂಡು ಹೋಗೋದು. ಅಲ್ಲಿ ಹೋದ್ಮೇಲೆ ಯಾವುದೋ ಕೆಲಸ ಹಿಡ್ಕೊಂಡು ಓದೋದು ಬಿಟ್ಬಿಟ್ಟು ವಾಪಸ್ ಬರದೇ ಇರೋದು. ಇಂತಹ ಅಕ್ರಮಗಳು ಈ ಆರು ರಾಜ್ಯಗಳ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಅತಿ ಹೆಚ್ಚು ನಡೀತಾ ಇದೆ. ಆ ಆರು ರಾಜ್ಯಗಳು ಯಾವುದು ಅಂತ ಇನ್ನೊಂದ್ಸಲ ಹೇಳ್ತೀನಿ. ಮೋದಿಯವರ ಗುಜರಾತ್, ಯೋಗಿ ಆದಿತ್ಯನಾಥ್ ಅಂತಿದಾರಲ್ಲ ಬುಲ್ಡೋಜರ್ ರಾಜ, ಬುಲ್ಡೋಜರ್ ರಾಜರ ಉತ್ತರ ಪ್ರದೇಶ, ಬಿಜೆಪಿಯ ಆಡಳಿತವೇ ಇರುವ ರಾಜಸ್ಥಾನ, ಜಮ್ಮು ಮತ್ತು ಕಾಶ್ಮೀರ ಬೇರೆ ಕಾರಣಕ್ಕಾಗಿ, ಇನ್ನು ಪಂಜಾಬ್ ಮತ್ತು ಹರಿಯಾಣ, ಆಮ್ ಆದ್ಮಿ ಪಕ್ಷ ಪಂಜಾಬ್ದಲ್ಲಿದೆ. ಸೊ ಇದರಿಂದ ನೀವು ಗಮನಿಸಬೇಕಾದ್ದು ಎರಡು ಮೂರು ಬಹಳ ಮಹತ್ವವಾದ ಅಂಶ. ಒಂದು, ದಕ್ಷಿಣದ ಯಾವುದೇ ರಾಜ್ಯ ಈ ಪಟ್ಟಿಯಲ್ಲಿಲ್ಲ.
ದಕ್ಷಿಣದ ರಾಜ್ಯದ ಸಂಸ್ಕೃತಿ ಅಲ್ಲಿ ಹೇಗಿದೆ ಅಂದರೆ ಉತ್ತರ ಭಾರತದ ಅಷ್ಟು ಅವರು ಅಕ್ರಮವನ್ನು ಮಾಡಲ್ಲ ಅಂತ. ಆಸ್ಟ್ರೇಲಿಯಾ ಸೇರಿದಂತೆ ಕೆನಡಾ ಸೇರಿದಂತೆ ಬಹುತೇಕ ದೇಶಗಳು ದಕ್ಷಿಣದ ಭಾರತದ ವಿದ್ಯಾರ್ಥಿಗಳಿಗೆ ಕೆಂಪು ಹಾಸು ಹಾಸಿ ಸ್ವಾಗತಿಸ್ತಾ ಇದ್ದಾರೆ. ನಾವೆಲ್ಲ ಖುಷಿ ಪಡೋ, ಕರ್ನಾಟಕ, ತಮಿಳುನಾಡು, ಕೇರಳ, ಬನ್ನಿ ನೀವು, ಸ್ವಾಗತ, ಬನ್ನಿ ನಮ್ಮಲ್ಲಿ ಬಂದು ಓದಿ, ಒಳ್ಳೆಯ ನಾಗರಿಕರಾಗ್ತೀರಿ ನೀವು ಅಂತಾರೆ. ಅದೇ ಉತ್ತರ ಪ್ರದೇಶ ಬುಲ್ಡೋಸರ್ ರಾಜ್ಯ, ಉತ್ತರ ಪ್ರದೇಶದ ಬಂದು ನಮಸ್ಕಾರ, ನೀವು ಅಲ್ಲಿ ಉತ್ತರ ಪ್ರದೇಶ ಬುಲ್ಡೋಸರ್ ಹಾಕ್ತಾ ಕೂತ್ಕೊಳ್ಳಿ, ಅಲ್ಲಿ ಹೊಡಕೊಂಡು ನಿಮ್ಗೆ ಅವಕಾಶ ಇಲ್ಲ. ಸೊ ಒಂದು ಮೋದಿಯವರು ಗುಜರಾತ್, ಐಸ್ ನೀವು ಗುಜರಾತ್ನಲ್ಲೇ ಇರಿ, ನೀವು ಗುಜ ಗುಜರಾತ್ನಲ್ಲಿ ಅತಿ ಹೆಚ್ಚು ಜನ ಅಕ್ರಮ ಬಿಸ್ನೆಸ್ ಮ್ಯಾನ್ ಪ್ರತಿಯೊಬ್ಬರೂ ಬಂದಿದ್ದು ಫ್ರಮ್ ಗುಜರಾತ್ ಅಂತ ನೀವು ಲಿಸ್ಟ್ ತೆಗೆದು, ಆದ್ದರಿಂದ ನಿಮಗೆ ಇಲ್ಲಿ ಸ್ವಾಗತ ಇಲ್ಲ. ಸೊ ಇದು ಏನಿದೆ, ಇದು ಬಹಳ ಸ್ಪಷ್ಟವಾಗಿ ತೋರಿಸುತ್ತೆ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದ ನಡುವೆ ಇರುವ ವ್ಯತ್ಯಾಸ. ಅದು ಎಲ್ಲಿವರೆಗೆ ಬಂದಿದೆ ಅಂದರೆ ಲೇಟೆಸ್ಟ್, ನಾನು ಸುಮ್ಮನೆ ಇದಕ್ಕೆ ಸಂಬಂಧ ಇಲ್ದಿರೋ ಒಂದು ಉದಾಹರಣೆ ಹೇಳ್ತೇನೆ. ಬೆಂಗಳೂರು ಕೆಲವು ದಿನಗಳ ಹಿಂದೆ ವಿಡಿಯೋ ವೈರಲ್ ಆಗಿತ್ತು, ನೋಡಿರ್ಬೋದು. ಯಾರೋ ಉತ್ತರ ಭಾರತದ ಕಡೆಯವನು ಹಿಂದಿಯಲ್ಲಿ ಮಾತಾಡುವಂಥ ಕನ್ನಡದಲ್ಲಿ ಮಾತನಾಡದೇ ಇದ್ದ ಆಟೋ ಡ್ರೈವರ್ ಮೇಲೆ ದಬ್ಬಾಳಿಕೆ ನಡೆಸ್ತಾರೆ. ಹೇಗೆ ಮಾತಾಡೋ, ಇದು ಬೆಂಗಳೂರು ಅಂತ. ಬಟ್ ಆಟೋ ಡ್ರೈವರ್ ಬಿಡಲ್ಲ ಅವನು, ಇಲ್ಲ ಕನ್ನಡ ಕನ್ನಡದಲ್ಲಿ ಮಾತಾಡು, ಜಗಳ ಮಾಡ್ತಾನೆ ಅಂತಾರೆ ಯಾವುದೋ ಒಂದು ಹುಡುಗಿ ಬಂದು ಮಾತಾಡು. ಈ ರೀತಿ ದಬ್ಬಾಳಿಕೆ ಅಕ್ರಮ ಏನಿದೆ ಇದೇ ಉತ್ತರ ಭಾರತದ ಮಾಡೆಲ್ ಅಂತ. ಉತ್ತರದ ಭಾರತದ ಮಾಡೆಲನ್ನು ಈ ಯಾವ ಹುಡುಗ ಬೆಂಗಳೂರಿಗೆ ಬಂದು ಇಲ್ಲಿ ಬದುಕನ್ನು ಕಟ್ಟಿಕೊಂಡು ಆಯಿತಾ, ಇಲ್ಲಿ ನೀ ಹಿಂದಿಲಿ ಮಾತಾಡುವಂಥ ದಬ್ಬಾಳಿಕೆ ಮಾಡ್ತಾನಲ್ಲ, ಏನು ಕೊಬ್ಬಿರ್ಬೇಕು ಅವನಿಗೆ, ಏನು ಸೊಕ್ಕಿರಬೇಕು. ಉತ್ತರ ಭಾರತದಲ್ಲಿ ಗುಜರಾತ್ನಲ್ಲಿ ಇದೇ ವಿದ್ಯಾಭ್ಯಾಸ ಕಲಿಸಿದ್ದಾರೆ ಅವರಿಗೆ. ಯು ಪಿಯಲ್ಲಿ ಇದನ್ನೇ ಕಲಿಸಿ ಬಿಡ್ತಿದ್ದಾರೆ ಯೋಗಿ ಆದಿತ್ಯನಾಥ್. ಯಾಕಿಂತ ಕಲ್ಚರ್ ಸ್ಪ್ರೆಡ್ ಆಗ್ತಿದೆ? ಅದರ ಜೊತೆಗೆ ಕೇವಲ ಹಿಂದಿ ಹೇರಿಕೆ ಮಾಡೋದು, ಶೈಕ್ಷಣಿಕ ಮಟ್ಟ ಎಷ್ಟು ಅದ್ಭುತವಾಗಿದೆ ಉತ್ತರ ಪ್ರದೇಶದಲ್ಲಿ ಅಂದರೆ, ಈಗ ಸ್ವಲ್ಪ ದಿನದ ಒಂದು ವರದಿ ಬಂದಿತ್ತು, ಯಾವನೊಬ್ಬ ವಿದ್ಯಾರ್ಥಿ ಇಡೀ ಉತ್ತರ ಪತ್ರಿಕೆಯಲ್ಲಿ ರಾಮ್ ರಾಮ್ ಜೈ ಜೈ ರಾಮ್ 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 ಜೈ ಜೈ ರಾಮ್ ಅಂತ ಫುಲ್ ಬರೆದಂತೆ. ಅವನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಮಾಡ್ಬಿಟ್ರು. ಇಷ್ಟು ಅತ್ಯದ್ಭುತವಾದ ಶಿಕ್ಷಣ ಮಟ್ಟ ಇರೋ ಗುಜರಾತ್ ವಿದ್ಯಾರ್ಥಿಗಳಿಗೆ ಇನ್ನು ಎಲ್ಲಿ ಪ್ರವೇಶ ಕೊಡ್ತಾರೆ ಹೇಳಿ? ಆಸ್ಟ್ರೇಲಿಯಾನೂ ಕೊಡಲ್ಲ, ಕೆನಡಾನೂ ಕೊಡಲ್ಲ ಅಲ್ವಾ, ಅಮೇರಿಕಾನೂ ಕೊಡಲ್ಲ. ಅವ್ರು ಇಲ್ಲಿ ಕೂತ್ಕೊಂಡು ರಾಮ್ ರಾಮ್ ಜೈ ಜೈ ರಾಮ್ ಅಂತ ಬರೆದು ಪಾಸ್ ಆಗ್ಬಿಟ್ಟು ಫಸ್ಟ್ ಕ್ಲಾಸ್ ಆಗ್ಬಿಟ್ಟು ಇವರು ಬ್ಯೂರೋಕ್ರಸಿನಲ್ಲಿ ಸೇರ್ಕೊಂಡು ನಮ್ಮ ದೇಶದ ಆಡಳಿತ ನಡೆಸ್ಬೇಕಷ್ಟೆ. ಶಿಕ್ಷಣದ ಮಟ್ಟ ಆಗಿದೆ. ಸೊ ದಿನದಿಂದ ದಿನಕ್ಕೆ ಇದು ಇಳೀತಾ ಇದೆ ಅಂತ. ಇಡೀ ಇಂಡಿಯಾದ ಪ್ರತಿಷ್ಠೆ ಏನಿದೆ world wide, it is coming down ಅಂತ, it is coming down. So ಈ ಟೈಮ್ ಮ್ಯಾಗಝಿನ್ನಲ್ಲಿ ವಿಶ್ವದ ಮಹಾನಾಯಕರು ಅಂತ ಒಂದು ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ, ವರ್ಷ ಗೊತ್ತಿರಬೇಕು. ಸೊ ಎರಡು ಮೂರು ವರ್ಷಗಳ two thousand fifteen or sixteen ಅಂದ್ಕೊಂಡಿದ್ದೀನಿ, ಆ ಪಟ್ಟಿಯಲ್ಲಿ ಮೋದಿಯವರ ಹೆಸರು ಬಂದಿತ್ತು. ಸೊ ಆಗ ಭಕ್ತರೆಲ್ಲ ಕುಣಿದಾಡ್ಬಿಟ್ರು, ಮೋದಿಯವರು ವಿಶ್ವ ನಾಯಕರು, ಟೈಮ್ಸ್ ಮ್ಯಾಗಝಿನ್ನಲ್ಲಿ ಅವರ ಹೆಸರು ಬಂದಿದೆ, ವಿಶ್ವದ ಮಹಾನ್ ನಾಯಕರು ಅಂತ ಹೇಳ್ಬಿಟ್ಟು ಅಂತ ಸಂತೋಷ ಪಟ್ಟಿದ್ದರು. ಅದಾದಮೇಲೆ ಇನ್ನೊಂದು ಪ್ರಚಾರ ನಡೆಸಲಾಯಿತು, ಮೋದಿಯವರಿಗೆ ನೊಬೆಲ್ ಪ್ರೈಸ್ ಕೊಡಲಾಗತ್ತೆ ಅಂತ ಇಡೀ ಇಂಡಿಯಾ ಅಂತ ಪ್ರಚಾರ ಮಾಡಿಬಿಟ್ಟು ಭಕ್ತರೆಲ್ಲ ಕುಣಿದಾಡ್ಬಿಟ್ಟು ಸ್ನಾನ ಮಾಡಿ ದೇವರ ದೀಪ ಹಚ್ಚಿ ಗಂಟೆ ಬಾರಿಸಿ ಎಲ್ಲ ಮಾಡಾಕ್ಬಿಟ್ರು. ನಂತರ ಸ್ವೀಡನ್ ನೋಬೆಲ್ ಸಂಸ್ಥೆ ಕ್ಲಾರಿಫೈ ಮಾಡ್ತು, ಇಲ್ಲಪ್ಪ ಮೋದಿಯವರ ಹೆಸರು ಇದರಲ್ಲಿ ಇಲ್ಲ, don't worry ಅಂತ. ಇಂಥದ್ದೆಲ್ಲ ನಡೀತಿತ್ತು. ಈಗ ಅದನ್ನು ನಡೆಯುವುದೂ ಇಲ್ಲ. ಯಾಕಂದರೆ ಈಗ ಲೇಟೆಸ್ಟ್ ಆಗಿ ಬಿಡುಗಡೆಯಾದ ಟೈಮ್ಸ್ ಮ್ಯಾಗಝಿನ್ನ ವಿಶ್ವ ನಾಯಕರ ಪಟ್ಟಿಯಲ್ಲಿ ಮೋದಿಯವರ ಹೆಸರಿಲ್ಲ. ಆದರೆ ಇನ್ನೊಬ್ಬರ ಹೆಸರಿದೆ, ಅವ್ರು ಯಾರ್ದು ಗೊತ್ತಾ ನಿಮಗೆ? ಉರ್ಕ ಬಿಡಬೇಡಿ, ನಾನು ಅದನ್ನ ಒಪ್ಪಲ್ಲ, ಬೇರೆ ಪ್ರಶ್ನೆ. ಟೈಮ್ಸು ಯಾವ ಇದಕ್ಕೆ ಮಾಡ್ತಾ ಮೋದಿಯವರ ಹೆಸರನ್ನು ಟೈಮ್ಸ್ ಹಾಕಿದಾಗಲೂ ನಾನು ಒಪ್ಪ ಇರಲಿಲ್ಲ, ಈಗಲೂ ಒಪ್ಪಲ್ಲ, ಬೇರೆ ಪ್ರಶ್ನೆ. ಏನು ಗೊತ್ತಾ, ಅದರಲ್ಲಿ ಬಾಂಗ್ಲಾದೇಶದ ಮೊಹಮ್ಮದ್ ಯೂನುಸ್ ಅವ್ರನ್ನ ವಿಶ್ವನಾಯಕರ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಪಾಪ ನಮ್ಮ ಮೋದಿಯವರನ್ನ ಆ ಪಟ್ಟಿಯಲ್ಲಿ ಇಟ್ಟಿಲ್ಲ ಟೈಮ್ಸ್ ಮ್ಯಾಗಝಿನ್. ನಂಗೆ ಗೊತ್ತಿದೆ ಈಗ ಇದು ಇದಕ್ಕೆ ರಿಯಾಕ್ಷನ್ ಹೆಂಗೆ ಬರುತ್ತೆ ಅನ್ನೋದು ಗೊತ್ತು. ಯಾರಿಗೆ ಬೇಕ್ರಿ ಅವರು? ಅವ್ರು ಯುರೋಪಿಯನ್ ರಾಷ್ಟ್ರಗಳು, ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮ ಇಂಡಿಯಾ ಕಂಡ್ರೆ ಆಗಲ್ಲ ಕಣ್ರಿ, ನಮ್ಮ ಇಂಡಿಯನ್ ಸಂಸ್ಕೃತಿ ಕಂಡ್ರೆ ಆಗಲ್ಲ ಕಣ್ರಿ, ಮೋದಿಯವರು ಕಂಡ್ರೆ ಆಗದೇ ಇಲ್ಲ ಕಣ್ರಿ, ಅವ್ರು ಮೋದಿ ವಿಶ್ವನಾಯಕರಲ್ವಾ, ಅವ್ರಿಗೆ ಭಯ, ಇಂಥದ್ದೆಲ್ಲ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ. ಆದರೆ ಮೋದಿಯವರ ಹೆಸರು ಟೈಮ್ ಮ್ಯಾಗಝಿನಲ್ಲಿ ಎರಡು ಸಾವಿರದ ಹದಿನೈದು ಬಂದಾಗ ಅಯ್ಯೋ ಅಯ್ಯೋ ಎಲ್ಲ ಬಟ್ಟೆ ಬಿಚ್ಕೊಂಡು ನೀರಿನಲ್ಲಿ ಮುಳುಗಿ ಎದ್ದು ವಿಭೂತಿ ಹಚ್ಕೊಂಡು ಇನ್ನೊಂದು ಮಾಡಿ ದೇವಸ್ಥಾನಕ್ಕೆ ಹೋಗಿ ಗಂಟೆ ಬಡ್ದವ್ರು ಇದೇ ಜನ. ಆವಾಗ ಹೆಸರು ಬಂದಾಗ ಪಾಸಿಟಿವ್ ಟೈಮ್ಸ್ ಮ್ಯಾಗಝಿನಲ್ಲಿ ಬಂದ್ಬಿಡ್ತು, ಅದನ್ನು ಬಿಟ್ಟರಿಲ್ಲ ಅನ್ನೋದು. ಬಂದಿಲ್ವ ಬಿಟ್ಟಾಕ್ರಿ, ಅದು ಯಾವ ಲೆಕ್ಕ ಅಂತ ಮಾತನಾಡೋದು. ಅದೇ ರೀತಿ ಈಗಲೂ ಮಾತಾಡ್ತಾರೆ, ಅನುಮಾನ ಇಲ್ಲ. ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. ನನಗೆ ಭಾರತದ ಶಿಕ್ ಶೈಕ್ಷಣಿಕ ಮಟ್ಟ ಕುಸಿಯುತ್ತಿರುವ ಬಗ್ಗೆ ಆತಂಕ. ವರ್ಷದಿಂದ ವರ್ಷಕ್ಕೆ ಇದು ಕುಸಿತಾ ಇದೆ. ಅದ್ರ ಜೊತೆಗೆ ಈಗಾಗಲೇ ನಾವು ದಕ್ಷಿಣ ಭಾರತೀಯರಾಗಿ ಹೆಮ್ಮೆ ಪಡಬೇಕು ಏನೋ ಗೊತ್ತಿಲ್ಲ. ಸೊ ಸಿಲಿಕಾನ್ ವ್ಯಾಲಿಯಲ್ಲಿರುವ ಬಹುತೇಕ ಸುಂದರ್ ಪಿಚಾಯಿಂದ ಹಿಡಿದು ಎಲ್ಲ ಸಿ ಇ ಒಗಳು ಬೇರೆ ಬೇರೆ ಇದಕ್ಕಿದ್ದಾರಲ್ಲ, ಅವರೆಲ್ಲ ಫ್ರಮ್ ಸೌತ್ ಇಂಡಿಯಾದವರು, ದಕ್ಷಿಣ ಭಾರತದವರು. ಉತ್ತರ ಭಾರತದ ಬುಲ್ಡೋಜರ್ ರಾಜ್ಯ ಇದೆಯಲ್ಲ, ಅವ್ರು ಬುಲ್ಡೋಜರ್ ರಾಜ್ಯ ಕ್ರಿಯೇಟ್ ಮಾಡೋದು ಬುಲ್ಡೋಜರ್ ಬಿಡೋರನ್ನ ಮಾತ್ರ. ಅಲ್ಪಸಂಖ್ಯಾತನ ವಿರೋಧ ಮಾಡೋರು, ಬೆಂಕಿ ಹಚ್ಚೋರು, ಇಂಥವ್ರಿಗೆ ವಿದೇಶಗಳಲ್ಲಿ ಪ್ರವೇಶ ಇರಲ್ಲ, ಇರೋದೇ ಇಲ್ಲ, ಅವ್ರಿಗೆ ಪ್ರವೇಶನೇ ಕೊಡಲ್ಲ. ಯಾಕಂದರೆ ಸೊ ಡೆಮೊಕ್ರೆಟಿಕ್ ಕಂಟ್ರೀಸ್ ಏನಿವೆ, ವಿಶ್ವದ ಜನತಾಂತ್ರಿಕ ತುಂಬ ಓಪನ್ ಆದ ಎಸ್ ಸಿ ಸಮಾಜವನ್ನು ಇಟ್ಕೊಂಡಂಥ ದೇಶಗಳಿವೆ, ಅವರು ಇವರಿಗೆ ಕೊಡಲ್ಲ. No no not at all. So ಅವರು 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 ಏನಿದೆ ಇವ್ರನ್ನ ಹೊರಗಡೆ ಇರ್ತಾರೆ. ಆದ್ದರಿಂದ ಉತ್ತರ ಭಾರತೀಯರ ನನಗಿರುವ ಕಳಕಳಿ ಏನು ಗೊತ್ತಾ, ಉತ್ತರ ಭಾರತದ ವಿದ್ಯಾರ್ಥಿಗಳಿದಾರಲ್ಲ ಪಾಪ, ಅವ್ರ ಕತೆ ಏನ್ರಿ? ಅವರು ಬೆಳಗ್ಗೆ ಎದ್ಬಿಟ್ಟು ಗಂಟೆ ಬಾರಿಸ್ಕೊಂಡು ಎಲ್ಲ ದೇವಸ್ಥಾನದ ಒಳಗೂ ಬಿಡಲ್ಲ, ಬ್ರಾಹ್ಮಣರು ಬಿಟ್ಟು ಬೇರೆ ಗರ್ಭಗುಡಿ ಬಿರಲ್ಲ. ಇವ್ರನ್ನೆಲ್ಲ ಕಸ ಹೊಡಿಯೋದಕ್ಕೆ ಮಾಡ್ತಿದ್ದೀರಲ್ರಿ, ವಿದ್ಯಾಭ್ಯಾಸ ಮಾಡೋಣ ಅಂದರೆ ಹೊರಗಡೆ ಅವಕಾಶಗಳು ಸಿಗ್ತಾ ಇಲ್ಲ, ಕೊಡಲ್ಲ, ಡಿನೈ ಮಾಡ್ತಾರೆ. ನೀವು ಈ ರಾಜ್ಯದವರು ಅಂದರೆ ಇವತ್ತು ಆಸ್ಟ್ರೇಲಿಯಾ ಮಾಡಿದೆ, ನಾಳೆ ಎಂಬತ್ತೈದು ರಾಷ್ಟ್ರಗಳಲ್ಲಿ ಇನ್ನು ಯಾವ್ಯಾವ ರಾಷ್ಟ್ರಗಳು ಬ್ಯಾನ್ ಮಾಡ್ತಾವೋ ಗೊತ್ತಿಲ್ಲ. ಅವರು ಮಾನದಂಡಗಳನ್ನ ಹಾಕ್ಬಿಟ್ಟು ಮಾಡಿದ್ದಾರೆ. ಸೊ ಆಸ್ಟ್ರೇಲಿಯಾ ವಿದೇಶಕ್ಕೆ ಹೋಗ್ಬೇಕಾದ್ರೆ ಮಾನದಂಡಗಳಿವೆ. ನೀವು ವಿದ್ಯಾಭ್ಯಾಸಕ್ಕೆ ಹೋಗೋದಿದ್ದರೆ you will have to follow guidelines ಅಂತ. ಆ ಗೈಡ್ಲೈನ್ಸ್ನಲ್ಲಿ ಇವ್ರು ಸೂಟೇ ಆಗಲ್ಲ. ಯಾಕೆಂದರೆ ಇವರು ಇವ್ರಿಗೆ ಗೊತ್ತೇ ಇಲ್ಲ ಪಾಪ. ಇವ್ರು ಕ ಇದನ್ನು ಹಾಕಬಿಟ್ಟು ಕೇಸರಿ ಶಾಲು ಹಾಕೊಂಡು ಇನ್ನೊಂದು ಹಾಕೊಂಡು ತ್ರಿಶೂಲ ಹಿಡ್ಕೊಂಡು ತ್ರಿಶೂಲ ಮಕ್ಕಳಿಗೆ ಹೆಣ್ಮಕ್ಳಿಗೆ ತ್ರಿಶೂಲ ಕೊಟ್ಬಿಟ್ಟು ಮಾಡ್ತಾರೆ ನೋಡಿ, ಮನೆ ಹೇಳಿದಾರೆ. ಆ ರೀತಿ ತಯಾರಾಗ್ತಾರೆ ಅಂತ ವಿದ್ಯಾರ್ಥಿಗಳು. ಅವರ ಒಳಗಡೆ ವಿಷ ಇರುತ್ತೆ, ಕೋಮುದ್ವೇಷ ಇರುತ್ತೆ. ಅಂಥವರಿಗೆ all democratic countries will deny visas. ಅದು ಪ್ರಾರಂಭ ಆಗಿದೆ. ಇದ್ರ ಬಗ್ಗೆ ಭಾಳ ಗಂಭೀರವಾಗಿ ತಗೋಬೇಕಾಗಿದೆ. ಎರಡು ಮೂರು ವಿಚಾರಗಳಿವೆ ತಗೋದು. ಒಂದು, ಭಾರತ ಶೈಕ್ಷಣಿಕ ಮಟ್ಟವನ್ನು ನೀವು ಉನ್ನತೀಕರಿಸಬೇಕಾಗಿದೆ. Will have to do that. ವಿಶ್ವದ ನೂರು ವಿಶ್ವವಿದ್ಯಾಲಯಗಳ ಪಟ್ಟಿಯಲ್ಲಿ ಬರಲ್ಲ ಬರಲ್ಲ ಅಂದರೆ ಗ್ರೇಟ್ ಇನ್ಸ್ಟಿಟ್ಯೂಷನ್ ವಿರುದ್ಧ ನೂರ ಐವತ್ತರ ಒಳಗಡೆ I I T ಕಾನ್ಪುರ್ನ ಯಾವುದೋ ಒಂದೆರಡು ಬರುತ್ತೆ. ನೂರ ಐವತ್ತು ಪಟ್ಟಿ ಒಳಗೆ ನೂರ ನಲವತ್ತೇಳು ಅಂದ್ಕೊಂಡಿದ್ದೀನಿ, ಸಬ್ಜೆಕ್ಟ್ ಟು ಕರೆಕ್ಷನ್. ಉಳಿದ ಕಡೆ ನಮ್ಮ ಯಾವ ವಿಶ್ವವಿದ್ಯಾಲಯಗಳ ಕಡೆ ಇನ್ನೊಂದು ನೂರ ಐವತ್ತರ ಒಳಗಡೆ ಇನ್ನೊಂದು ಮುಸ್ಲಿಂ ಯೂನಿವರ್ಸಿಟಿ ಇದೆಯಲ್ಲ, ಅದಿದೆ ಅದರ ಪಟ್ಟಿಯಲ್ಲಿ ನಲ್ವ ನೂರ ನಲವತ್ತೆಂಟು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಬಿಟ್ಬಿಟ್ರೆ ಇನ್ಯಾವ ವಿಶ್ವವಿದ್ಯಾಲಯದ ಹೆಸರು ಕೂಡ ಇಲ್ಲ. ದಿಸ್ ಇದು ಯಾಕೆಂದರೆ ನಾವು ಮುಂದಿನ ದೇಶವನ್ನು ಕಟ್ಟಬೇಕು ಅಂದರೆ ಇವತ್ತಿನ ವಿದ್ಯಾರ್ಥಿಗಳೇ ನಾಳಿನ ನಾಗರಿಕರು. ಅವರ ಒಳಗಡೆ ವಿಷ ಹಾಕಿದ್ದೀವಿ, ಅವರು ಹೋದಲ್ಲಿ ವಿಷವನ್ನು ಪಸರಿಸ್ತಾರೆ. ಹೀಗಾಗಿ ವಿದೇಶಗಳಲ್ಲಿ ಅವರಿಗೆ ಪ್ರವೇಶ ಇಲ್ಲದಂತಾಗಿದೆ. ಅವರು ಇಲ್ಲೇ ಇದ್ಬಿಟ್ಟು ವಿಶೇಷ ಸಂಘ ಪರಿವಾರದ ಕಾರ್ಯಕರ್ತರಾಗಿ ತಮ್ಮ ಬದುಕನ್ನು ನಾಶಪಡಿಸ್ಕೋಬೇಕಾಗಿದೆ. ಆ ಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ಯಾರಿಗೆ ಎಚ್ಚರಿಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.